Hi hello, welcome back our YouTube channel. ನಾನು ನಿಮ್ಮ ಅಂಜು ಸತೀಶ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನೀವು ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಾ ಏನು ಅಂತ. ಹೌದು, ನಮ್ಮ ಮನೆ ಹತ್ರ ಇವತ್ತು ಕೊಂತಿನ ಕೂರಿಸ್ತಾ ಇದ್ದೀವಿ. ಕೊಂತಿ ಅಂದರೆ ಕುಂತಿ ಅಂತ, ಪಾಂಡವರ ತಾಯಿ. ನಮ್ಮೂರಲ್ಲಿ ನಮ್ಮ ಕ ಹಳ್ಳಿ ಭಾಷೆಯಲ್ಲಿ ಅದನ್ನ ಕೊಂತಿ ಅಂತಲೇ ಕರಿತೀವಿ. ಸೊ ಹಾಗಾಗಿ ನಾನು ಆ ರೀತಿನೇ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು ಐದು ಕಾಲು. ಏನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ. ನನ್ನ ಮಗ ನನಗೆ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ, ಫೋನೆಲ್ಲ ಇಟ್ಟು ಹೇಳ್ಕೊತಾ ಇದ್ದಾನೆ. ನೋವುತ್ತೆ ಕಣ. ಹೇಗೆ ನಮ್ಮ ಊರಲ್ಲಿ ಕೊಂತಿನ ಹೇಗೆ ಕೂರಿಸ್ತೀವಿ, ಏನೆಲ್ಲ ಪೂಜೆ ಮಾಡ್ತೀವಿ, ಹೇಗೆಲ್ಲ ಕೂರಿಸ್ತೀವಿ ಅಂತ ನಾನು ನಿಮ್ಮ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಮಳೆ ಬರ್ತಾ ಇದೆ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ವಿ. ಮಳೆ ಬರಲಿಲ್ಲ ಅಂದರೆ ಇಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತಿದ್ವಿ. ಏನಕ್ಕೆ ಕೊಂತಿ ಕೂರಿಸ್ತಾ ಇರೋದಂದರೆ, ನಾವು ತುಂಬ ವರ್ಷಗಳಲ್ಲಿ ಕೂರಿಸ್ತಾ ಇದ್ವಿ. ಒಂದು ಟು ತ್ರೀ ಇಯರ್ಸ್ ಗ್ಯಾಪ್ನ ಬಿಟ್ಬಿಟ್ವಿ, ಕೂರಿಸ್ಲಿಲ್ಲ. ಅಯ್ಯೋ ದನಿ, ಕೂರಿಸ್ಲಿಲ್ಲ. ನಾವು ಕೂರಿಸ್ಲಿಲ್ಲ ಅಂದರೆ ನಮ್ಮ ಪಕ್ಕದ ಮನೇಲಿ ಯಾರಾದರೂ ಕೂರಿಸ್ತಾರೆ, ಇಲ್ಲಾಂದರೆ ನಮ್ಮ ಊರಲ್ಲಿ ಒಂದು ಕೊಂತಿನಾದರೂ ಕೂರಿಸೇ ಕೂರಿಸ್ತಾರೆ. ಸೊ ಲಾಸ್ಟ್ ಇಯರೇ ಕೂರಿಸ್ಬೇಕಿತ್ತು, ಏನೋ ಕಾರಣದಿಂದ ಕೂರಿಸ್ಲಿಲ್ಲ ಕೊಂತಿನ. ಈ ಸಲ ಕೂರಿಸ್ತಾ ಇದ್ವಿ. ಯಾಕೆ ಅಂದರೆ ಅದು ಸ್ವಲ್ಪ ಹರಕೆ ಇತ್ತು. ಮೊದಲೇನು ಹರಕೆ ಇರಲಿಲ್ಲ, ಮಾಮೂಲಿ ಕೂರಿಸ್ಕೊಂಡು ಬರ್ತಿದ್ವಿ ವರ್ಷ ವರ್ಷನೂ. ಅದು ಒಂದು ಸಲ ಕೂರಿಸ್ಮೇಲೆ ಮೂರು ವರ್ಷ ಐದು ವರ್ಷ ಕಂಟಿನ್ಯೂಸ್ ಆಗಿ ಕೊಂತಿನ ನೆಡಲೇಬೇಕು. ಸೊ ಈ ವರ್ಷ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಾವು. ಯಾಕೆ ಅಂದರೆ ನಮ್ಗೆ ಗೊತ್ತಿರೋ ಹಾಗೆ ನನಗೆ ಒಂಬತ್ತು ವರ್ಷ ಮಕ್ಕಳಿರಲಿಲ್ಲ. ಹಾಗಾಗಿ ನಮ್ಮಮ್ಮ ಹರಕೆ ಮಾಡ್ಕೊಂಡಿದ್ರು. ಅದರಲ್ಲೂ ಗಂಡು ಮಗು ಆದರೆ ನಾನು ಮತ್ತೆ ಕೊಂತಿ ಕೂರ್ಸೋದನ್ನ ಸ್ಟಾರ್ಟ್ ಮಾಡ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ರು. ಈಗ ಲಾಸ್ಟ್ ಇಯರ್ ಕೂರ್ಸೋಕ್ಕಾಗಲಿಲ್ವಲ್ಲ, ಅದರಿಂದ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ. ಕೊಂತಿ ಕೂರ್ಸೋಕ್ಕೆ ಏನೆಲ್ಲ ಮಾಡ್ತೀವಿ, ಹೇಗೆಲ್ಲ ಕೂರಿಸ್ತೀವಿ, ಯಾರೆಲ್ಲ ಸೇರ್ತಾರೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ವ್ಲಾಗಲ್ಲಿ. ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಈ ವ್ಲಾಗ್ನ ಮಾತ್ರ ಮಿಸ್ ಮಾಡ್ಕೋಬೇಡಿ. ಕೆಲವೊಬ್ರಿಗೆ ಗೊತ್ತಿರಲ್ಲ ಅನ್ಕೋತೀನಿ, ಈ ಸಿಟಿಗಳಿಗೆಲ್ಲ ಇದ್ರ ಬಗ್ಗೆ ಗೊತ್ತಿರಲ್ಲ. ನಮ್ಮ ಅಕ್ಕಪಕ್ಕ ಹಳ್ಳಿಗಳಲ್ಲಿ ಮತ್ತು ಬೇರೆ ಕಡೆ ಹಳ್ಳಿಗಳಲ್ಲಿ ಕೂರಿಸಿದ್ರೆ ಕೂರಿಸಿರ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ. ಕೆಲವು ಜನಕ್ಕೆ ಗೊತ್ತಿರಲ್ಲ. ಗೊತ್ತಿಲ್ಲದವ್ರಿಗೆ ಇದು ಒಂಥರ ಖುಷಿ ಆಗುತ್ತೆ ನೋಡೋಕ್ಕೆ. ಪ್ಲೀಸ್ ಈ ವಿಡಿಯೋನ ಮಿಸ್ ಮಾಡದೆ ಹಾಗೆ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಅಷ್ಟು ಶುರು ಮಾಡೋಣ.
ಎಸ್ ಫ್ರೆಂಡ್ಸ್, ಇಲ್ಲಿ ನಾನು ಕುಂತಿದೇವಿ ಪೂಜೆಗೆ ಅಂತ ಪೂಜೆ ಸಾಮಾನ ರೆಡಿ ಮಾಡ್ಕೊಂಡಿದ್ದೀನಿ. ಅರಿಶಿನ, ಕುಂಕುಮ ಎಲ್ಲ ಇಟ್ಕೆ, ಹೂ, ಕಾಯಿ, ಹಣ್ಣು, ಹಾಗೆ ಸಡನ್ ಸ್ವೀಟ್ ಅಂದರೆ ಕೊಬ್ಬರಿ ಸಕ್ಕರೆನೇ ಅಲ್ವಾ, ಸೊ ಕೊಬ್ಬರಿ ಸಕ್ಕರೆಯನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಕೊಂತಿ ಎಲ್ಲ ಹೇಗೆ ಕೂರಿಸ್ತೀವಿ, ಹೇಗೆ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಇಲ್ಲಿ ನಮ್ಮ ಅಜ್ಜಿ ಅಂದರೆ ಪಕ್ಕದ ಮನೆ ಅಜ್ಜಿ ಇವರು ನಾಗಮ್ಮ ಅಂತ, ಅವರು ಕೊಂತಿ ಕೂರಿಸಿ ಅದನ್ನು ಅದಕ್ಕೆಲ್ಲ ಪ್ರಿಪ್ರೇಷನ್ಗೆ ಅಂತ ಅಂದ್ಬಿಟ್ಟು ಮಣ್ಣೆಲ್ಲ ಕಲಿಸ್ಕೊತಾ ಇದ್ದಾರೆ, ಕೆಮ್ಮಣ್ಣನ್ನು. ಹಾಗೆ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದಾರೆ ಕುಂತಿದೇವಿ ಕೂರ್ಸೋದಕ್ಕೆ, ಪೂಜೆ ಮಾಡೋದಕ್ಕೆ ಅಂತ. ಇಲ್ಲಿ ನೋಡಿ ನಮ್ಮ ಅಕ್ಕ ಇವರು.
ಸ್ಪೇಸ್ ತೋರಿಸಲ್ಲ ಅಂತ ಆ್ಯಕ್ಟಿಂಗ್ ಮಾಡ್ತಾಯಿದ್ದಾರೆ. ಹಾಗೆ ಫ್ರೆಂಡ್ಸ್, ಎಲ್ಲ ಮಣ್ಣೆಲ್ಲನೂ ನೀಟಾಗಿ ಗಟ್ಟಿಯಾಗಿ ಮಿಕ್ಸ್ ಮಾಡಿಕೊಂಡು ರೋಡಲ್ಲಿ ಹಾಕ್ತಾಯಿದ್ದಾರೆ. ಮೊದಲಿಗೆಲ್ಲ ತೊಪ್ಪೆ ನೆಲ ಅಂದರೆ ಮಣ್ಣು ನೆಲ ಇತ್ತು. ಸೊ ಗುಂಡಿ ತೆಗೆದು ಕೊಂತಿ ದೇವಿನ ಕೂರಿಸ್ತಾ ಇದ್ವಿ. ಇವಾಗ ತಾರ್ ರೋಡ್ ಆಗಿರೋದ್ರಿಂದ ತೆಗಿಯೋದಕ್ಕೆ ಸ್ವಲ್ಪ ಕಷ್ಟ, ತೆಗೆದ್ರು ಹಾಗೆ ಗುಂಡಿ ಎಲ್ಲ ಹುಳ್ಕೊಬಿಡುತ್ತೆ ಅಂತ ಹೇಳ್ಬಿಟ್ಟು ಮಣ್ಣಲ್ಲೇ ಈ ಥರ ಕಟ್ಕೊತಾ ಇದ್ದಾರೆ. ಮಣ್ಣಲ್ಲಿ ಕಟ್ಕೊಂಡು ಮಧ್ಯದಲ್ಲಿ
ಮಧ್ಯದಲ್ಲಿ ಗುಂಡಿನ ಮಾಡ್ತಾರೆ.
ಬನ್ನಿ ಫ್ರೆಂಡ್ಸ್, ಹೇಗೆಲ್ಲ ಮಾಡ್ತಾರೆ ಅಂತ ನೀವು ನೋಡ್ತೀರಾ. ನೋಡಿ ಹೇಗೆ ಮಾಡ್ತಿದ್ದಾರೆ ಅಂತ ಹಾಗೆ ಮಾಡ್ತಾರೆ. ನಮ್ಮ ಅಜ್ಜಿ ನಾನು ವೀಡಿಯೋ ಮಾಡ್ತಾ ಇರೋದಕ್ಕೆ ಎಲ್ಲ ಕಡೆಯೂ ವೀಡಿಯೋ ಮಾಡ್ತಿದ್ದೆ, ಫೋಟೋ ತೆಗಿತಿದ್ದೆ, ಹಾಗೆ ಹೀಗೆ ಅಂತ ಏನೋ ರೇಗಿಸ್ತಾಯಿದ್ರು. ಹಾಗೆ ಎಲ್ಲರೂ ಒಬ್ಬೊಬ್ರಾಗಿ ಒಬ್ಬೊಬ್ಬರಾಗಿ ಬರ್ತಾನೆ ಇದ್ದರು ಕೊಂತಿ ದೇವಿ ಪೂಜೆ ಮಾಡ್ಸೋಕ್ಕೆ, ಪೂಜೆ ಮಾಡೋದಕ್ಕೆ ಅಂತ. ಫಸ್ಟ್ ಟೈಮ್ ಅಲ್ವಾ, ಎಲ್ಲರೂ ಸೇರ್ಕೊಂಡಿದ್ರು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇನ್ನೂ ತುಂಬ ದಿನ ಕೊಂತಿ ದೇವಿ ವಿಸರ್ಜನೆ ಆಗೋ ತನಕನೂ ಹಿಂಗೆ ಎಲ್ಲ ಜನಗಳು ಇರ್ತಾರೆ ನಮ್ಮ ಮನೆ ಹತ್ರ ದಿನ. ಇಷ್ಟೆಲ್ಲ ಇನ್ನೂ ತುಂಬ ಜನ ಬರ್ತಾಯಿದ್ದಾರೆ ನೋಡಿ, ಎಷ್ಟೊಂದು ಜನ ಇದ್ದಾರೆ. ನನ್ನ ಮಗನಿಗೆ ಏನೋ ಒಂಥರ ಖುಷಿ ಆಗ್ಬಿಟ್ಟಿದೆ ಅವನಿಗೆ, ಏನೋ ಮಾಡ್ತಾರೆ ನಮ್ಮ ಮನೆ ಹತ್ರ. ಆ ಫ್ರೆಂಡ್ಸ್, ಅಲ್ಲಿ ಕಲ್ಲು ಕಾಣ್ತಿದೆಯಲ್ಲ, ಅದೇ ಕೊಂತಿ ದೇವರು. ಆ ಕಲ್ಲನ್ನೇ ಈ ಗುಂಡಿ ಒಳಗಡೆ ಇಟ್ಟು ಪೂಜೆ ಮಾಡಿ ಕೊಂತಿ ದೇವಿ ಥರ ಪೂಜಿಸ್ತಾರೆ. ಇವಾಗ ಆ ಗುಂಡಿ ಮಾಡಿರೋದಕ್ಕೆ ಅರಿಶಿನ, ಕುಂಕುಮ ಮತ್ತು ಅಕ್ಷತೆ, ಹೂವು ಎಲ್ಲ ಹಾಕಿ ಮೊದಲಿಗೆ ಪೂಜೆ ಮಾಡ್ತಾರೆ. ಅದಾದಮೇಲೆ ಫ್ರೆಂಡ್ಸ್ ನಾನು ಕೂಡ ಪೂಜೆ ಮಾಡ್ತೀನಿ.
ಹಾಗೆ ಫ್ರೆಂಡ್ಸ್, ಗುಂಡೆಲ್ಲ ತೆಗೆದ್ಮೇಲೆ ಇಪ್ಪತ್ತೊಂದು ಎಲೆನ ಹಾಕ್ತಾಯಿದ್ದಾರೆ. ಬಿಳಿ ಹೆಕ್ಕದ ಎಲೆನ ಇಪ್ಪತ್ತೊಂದು ಎಲೆ ಮತ್ತು ಕಾಯಿನ ಹಾಕ್ತಾಯಿದ್ದಾರೆ. ಯಾಕೆ ಇಪ್ಪತ್ತೊಂದು ಎಲೆ ಹಾಕ್ತಾಯಿದ್ದಾರೆ ಅಂತ ಅಂದರೆ, ನಾವು ನಮ್ಮನೆ ಮುಂದೆ ಇಪ್ಪತ್ತೊಂದು ದಿನ ಕೊಂತಿ ದೇವಿನ ಸ್ಥಾಪನೆ ಮಾಡ್ತೀವಿ, ಆದ್ದರಿಂದ ಇಪ್ಪತ್ತೊಂದು ಎಲೆ ಹಾಕ್ತಾಯಿದ್ದಾರೆ.
ನೋಡಿ ಫ್ರೆಂಡ್ಸ್, ಇವಾಗ ಅದು ಗುಂಡಿ ಒಳಗಡೆ ಅಕ್ಷ ಅಕ್ಷತೆ ಅರಿಶಿನ ಕುಂಕುಮ ಎಲ್ಲ ಹಾಕಾಗಿದೆ. ಸೊ ನಾವು ಕೂಡ ಹಾಕಾಕಿದ್ದೀವಿ, ಕಾಯಿನ ಚಚ್ತಾ ಇದ್ದೀವಿ. ಸೊ ಕಾಯಿ ಚಚ್ಬೇಕಾದ್ರೆ ತೊಟ್ಲುಗಾಯಿ ಬಂತು, ಅದಕ್ಕಷ್ಟು ಜನ ಏನೇನೋ ಕಾಮಿಡಿ ಮಾಡ್ಕೊಂಡು ನಗ್ತಾಯಿದ್ರು. ಸೊ ಈ ಹೆಂಗಸ್ರುಗಳು ಇದ್ದಾಗ ಇದೇ ಥರ ಅಲ್ವಾ, ಏನೇನಾದರೂ ಕಾಮಿಡೀಸ್ ಎಲ್ಲ ತುಂಬ ಇದ್ದೇ ಇರುತ್ತೆ, ಬಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಪೂಜೆ ಎಲ್ಲ ಆದಮೇಲೆ ಆ ಗುಂಡಿ ಒಳಗಡೆ ಹಾಲು ತುಪ್ಪನ ಬಿಡ್ತಾ ಇದ್ದೀವಿ. ಸೊ ಈ ಕೊಂದಿ ಕೂರ್ಸೋಕ್ಕಿಂತ ಮುಂಚೆ ಇಷ್ಟು ಪದ್ಧತಿಗಳನ್ನ ಮಾಡಲೇಬೇಕು ಫ್ರೆಂಡ್ಸ್, ಹಾಗಾಗಿ ಮಾಡ್ತಾಯಿದ್ದೀವಿ. ಈಗ ಹಾಲು ತುಪ್ಪ ಎಲ್ಲ ಬಿಟ್ಮೇಲೆ ಆ ಕೊಂತಮ್ಮಂದು ಕಲ್ಲಿರುತ್ತಲ್ಲ, ಆ ಕಲ್ಲನ್ನು ನಾವು ಅದರೊಳಗಡೆ ಕೂರಿಸ್ತೀವಿ. ಇಲ್ಲಿ ನಾನು ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗನಿಗೆ ಹರಕೆ ಇರೋದ್ರಿಂದ ನಾನೇ ಪೂಜೆ ಮಾಡ್ತಾಯಿದ್ದೆ. ಸೊ ನಂದು ಎಲ್ಲ ಪೂಜೆ ಎಲ್ಲ ಆದಮೇಲೆ ಹಾಗೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಪೂಜೆ ಮಾಡ್ತಾರೆ ಫ್ರೆಂಡ್ಸ್. ಅಲ್ಲಿರೋರೆಲ್ಲರೂ ಮಾಡ್ತಾರೆ. ಎಷ್ಟು ಜನ ಮಾಡಬೇಕು, ಐದು ಜನ ಒಂಬತ್ತು ಜನ ಅಂಥದ್ದೇನಿಲ್ಲ. ಕೊಂತಮ್ಮನಿಗೆ ಎಷ್ಟು ಜನ ಮಾಡಿದ್ರು ಖುಷಿ ಪಡ್ತಾರೆ.
ನೋಡಿ ಫ್ರೆಂಡ್ಸ್, ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ. ಒಬ್ಬೊಬ್ಬರಾಗೆ ಪೂಜೆ ಮಾಡೋದು ಲೇಟ್ ಆಗುತ್ತೆ. ಸೊ ವೀಡಿಯೋ ಜಾಸ್ತಿ ಲೆಂತ್ ಆಗುತ್ತೆ ಅಂತ ನಾನು ಸ್ವಲ್ಪ ಪಾಸ್ ಮಾಡಿದ್ದೀನಿ. ಅದಕ್ಕೆ ಫಸ್ಟ್ ಫಸ್ಟ್ ಪೂಜೆ ಥರ ನಿಮಗೆ ಅನಿಸ್ತಾ ಇರ್ಬೋದು. ಸೊ ಅಲ್ಲಿ ಎಲ್ಲಿ ಯಾರೆಲ್ಲ ಬಂದಿದ್ದರು ಅವರೆಲ್ಲ ಪೂಜೆ ಮಾಡ್ತಾಯಿದ್ದಾರೆ ನೋಡಿ. ನಮ್ಮಮ್ಮ ಕೂಡ ಪೂಜೆ ಮಾಡ್ತಾಯಿದ್ದಾರೆ. ಬಟ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ದಿನ ಒಂಥರ ಮನೇಲಿ ಹಬ್ಬದ ಸಂಭ್ರಮ ಇರುತ್ತೆ, ಖುಷಿ ಇರುತ್ತೆ. ನೋಡಿ ಎಷ್ಟು ಜನ ಆಗಿದ್ದಾರೆ ಆಗಲಿ ಅಂತ ನಮ್ಮ ಅಜ್ಜಿ ನನಗೊಂದು ಫೋಟೋ ತೆಗಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೊಂತಿನ ಕೂರಿಸ್ತಾ ಇರೋದನ್ನ ಮುಂದೆ ನೆಕ್ಸ್ಟ್ ಇರ್ತೀವ ಇರಲ್ವ, ಈ ಸಲ ತೆಗಿಯಮ್ಮ ನನಗೆ ತೆಗಿ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ತೆಗಿತಾ ಇದೆ ನೋಡಿ. ನಮ್ಮ ಬೀದಿಯ ಚೋಟ ಪಿಟ್ರೆ ಎಲ್ಲ ಫೋಟೋ ಪೂಜೆಗಳು ಮಾಡ್ತಾ ಇದ್ದಾರೆ. ಪೂಜೆ ನಾವು ಸ್ಟಾರ್ಟ್ ಮಾಡಿದ್ದು ಒಂದು ಐದು ಕಾಲು ಐದೂವರೆ ಆಗಿತ್ತು ಫ್ರೆಂಡ್ಸ್. ಈ ಪೂಜೆ ಮುಗಿಯೋಷ್ಟರಲ್ಲಿ ಏಳು ಗಂಟೆ ಅಂತ ಆಯಿತು. ಸೊ ಇಷ್ಟೇ ಎಲ್ಲ ಇನ್ನೂ ಮುಂದೆ ಇದೆ. ಬಟ್ ಮುಗಿಯೋಷ್ಟೆಲ್ಲ ಫುಲ್ಲು ಕತ್ಲಿಯಾಗಿ ಹೋಗ್ಬಿಡುತ್ತೆ. ನನ್ನ ಮಗ ತರಲೆ ಮಾಡ್ತಾಯಿದ್ದ ಅಂತ ಹೇಳ್ಬಿಟ್ಟು ಅವನಿಗೆ ಹೊರಗೆ ಒಳಗಡೆ ಫೋನ್ ಹಾಕ್ಬಿಟ್ಟು ಕೂರ್ಸ್ಬಿಟ್ಟು ಬಂದಿದ್ದೀವಿ. ಇಲ್ಲಿ ಮಾಡೋಕ್ಕೆ ಬಿಡ್ತಾಯಿಲ್ಲ. ತಾ ನಾನು ಮಣ್ಣು ಕಲಿಸ್ತೀನಿ ಅಂತ ಹೋಗೋದು, ಇಲ್ಲ ಮಣ್ಣೆಲ್ಲ ತೆಗೆದು ಎಲ್ಲ ಕಡೆಯೂ ಎರಚೋದು. ನೋಡಿ ಕೊಂತಿದ್ದೇವಿನ ನಾವು ಗುಂಡಿ ಒಳಗಡೆ ಕೂರಿಸ್ತಾ ಇದ್ದೀವಿ. ನಿಮ್ಮ ಕಡೆನೂ ಕೊಂತಮ್ಮನ ಪೂಜಿಸ್ತೀರಾ, ಈ ಥರ ಎಲ್ಲ ಮಾಡ್ತೀರಾ ಅಂತಲೇ ಕಮೆಂಟ್ಸ್ ಸೆಕ್ಷನಲ್ಲಿ ತಿಳಿಸಿ. ಇದೆಲ್ಲ ಇವಾಗ ಮುಂದೆ ಅದು ಮೆಟ್ಲುಗಳೆಲ್ಲ ಮಾಡಬೇಕು ಅಂತ ಅಂದ್ಬಿಟ್ಟು ಪೂಜೆ ಸಾಮಾನೆಲ್ಲ ಎತ್ತಿಟ್ಬಿಡ್ತಾ ಇದ್ದಾರೆ. ಹಾಗೆ ಪೂಜೆಗೆ ಬಂದವ್ರಿಗೆ ಅರಿಶಿನ ಕುಂಕುಮ ಸ್ವೀಟ್ ಸಹ ಕೊಡ್ತಾ ಇದ್ದಾರೆ ನಮ್ಮ ಚಿಕ್ಕಮ್ಮ. ನೋಡಿ ಫ್ರೆಂಡ್ಸ್, ಇಲ್ಲಿ ಹೇಗೆ ಮಾಡ್ತಾ ಇದ್ದಾರೆ ಅಂತ. ಸೊ ಇದು ಮಾಡ್ತಾ ಮಾಡ್ತಾ ಎಷ್ಟು ಕತ್ಲೆ ಆಗುತ್ತೆ ಅಂತಲೇ ನೋಡಿ. ನನ್ನ ಮಗ ಚಪ್ಪಾಳೆ ಹೊಡಿತದೆ, ಅವ್ನಿಗೊಂಥರ ಖುಷಿ ಈ ಥರ ಎಲ್ಲ ಇತ್ತು ಅಂತಂದರೆ. ಎಲ್ಲರೂ ಹೆಲ್ಪ್ ಮಾಡ್ತಾ ಇದ್ದೀವಿ ಫಿನಿಶಿಂಗ್ ಆಗಲಿ ಅಂತ.
ಆಮೇಲೆ ಮಣ್ಣು ಸಳ್ಳಲ್ವಾ ಇದು ಕೆಳಗೆ ಆಮೇಲೆ
ಹಾಗೆ ನನ್ನ ಮಗ ಏನೇನೋ ಮಾತಾಡ್ತಾ ಇದ್ದ ನೋಡಿ. ತುಂಬ ಟೈಮ್ ಆಯಿತು. ಸೊ ಕತ್ಲೆ ಆಗಿರೋದ್ರಿಂದ ಬ್ಯಾಟ್ರಿನ ಬಿಟ್ಕೊಂಡು ಕಟ್ತಾ ಇದ್ದಾರೆ. ಎಷ್ಟು ಜನ ಕಟ್ತಾ ಇದ್ದಾರೆ ಅಲ್ವಾ. ಏನೇ ಕೆಲಸ ಮಾಡಬೇಕಾದ್ರೂ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅನ್ನೋ ಥರ ತುಂಬ ಜನ ಇತ್ತು ಅಂದರೆ ಎಲ್ರಿಗೂ ತುಂಬ ಈಸಿ ಆಗುತ್ತೆ ಕೆಲಸ ಮಾಡೋಕ್ಕೆ ಅಂತೇಳಿ. ಫ್ರೆಂಡ್ಸ್, ಇದು ನೈಟೆಲ್ಲ ಮಾಡಿ ಮಲ್ಕೊಂಡ್ವಿ. ಇದು ಬೆಳಗ್ಗೆ ವ್ಲಾಗು. ಬೆಳಿಗ್ಗೆ ಅವ್ರ ಪಪ್ಪ ಶಬರಿಮಲೆಯಿಂದ ನೈಟು ಒಂದೂವರೆಯಲ್ಲಿ ಬಂದರು. ಬೆಳಗ್ಗೆನೇ ಬಂದಿದ್ದರು ಮಕ್ಕಳು ನೋಡೋಕ್ಕೆ ಅಂತ. ಮೂರು ದಿನ ನೋಡಿರಲಿಲ್ವಲ್ಲ, ಸೊ ನೋಡೋಕ್ಕೆ ಅಂತ ಬಂದಿದ್ದರು. ನನ್ನ ಮಕ್ಕಳಂತೂ ಇಬ್ಬರು ಫುಲ್ ಫುಲ್ಲು ಖುಷಿ ಫ್ರೆಂಡ್ಸ್. ನಾನಿಲ್ಲ ಅಂದ್ರೂ ಅವರಷ್ಟು ಖುಷಿ ಪಡ್ತಾರೆ ಏನೋ ಗೊತ್ತಿಲ್ಲ. ಅವರಪ್ಪ ಬಂದಾಗ ಸಖತ್ ಖುಷಿ ಪಡ್ತಾಯಿದ್ರು. ನನ್ನ ಮಗ ಏನೇನೋ ಹೇಳ್ತಾ ಇದ್ದ. ಲಾಸ್ಟ್ ಇಯರ್ ಅಂತೂ ನನ್ನ ಮಗ ಅಪ್ಪ ಮಕ್ಕಳು ಇಬ್ಬರು ಹತ್ಬಿಟ್ಟಿದ್ರು. ಈ ಸಲ ಮಧ್ಯ ಮಧ್ಯದಲ್ಲಾದ್ರೂ ಮಗನ ಬಿಟ್ಟಿದ್ದಾರೆ. ಇದಕ್ಕೋಸ್ಕರನೇ ನಮ್ಮ ಅಜ್ಜಿ ಮನೆಗೆ, ನಮ್ಮ ಅತ್ತಿಗೆ ಮನೆಗೆ, ಎಲ್ಲರ ಮನೆಗೂ ತ್ರೀ ತ್ರೀ ಡೇಸ್ ನಮ್ಮನ್ನ ಬಿಟ್ಟಿದ್ರು. ನನ್ನ ಮಗ ಹೊಂದ್ಕೊತಾನೆ ಇರ್ತಾನೋ ಇಲ್ಲ, ನಾನು ಶಬರಿಮಲೆಗೆ ಹೋದಾಗ ಹತ್ತಾಗ ಏನು ಮಾಡೋದು ಅಂತ ಯೋಚನೆಗೆ ಅವ್ರು ಈ ಸಲ ಎಲ್ಲರ ಮನೇಲೂ ನಮ್ಮನ್ನ ಮೂರು ಮೂರು ದಿನ ಇರಿಸಿದ್ರು. ಮಗನಿಗೆ ಅಂತ ಏನೇನೋ ಗಿಫ್ಟನ್ನು ತಂದಿದ್ರು, ಅದನ್ನು ತೋರಿಸ್ತಾಯಿದ್ರು. ನನ್ನ ಮಗ ಫುಲ್ ಖುಷಿ ಪಡ್ತಾಯಿದ್ದ. ದನಿನ ನಾನು ಮಲಗಿಸ್ತಾ ಇದ್ದೆ. ಅವ್ರ ಪಪ್ಪನ ವಾಯ್ಸ್ ಕೇಳ್ಬಿಟ್ಟು ಅವನು ನೋಡಿ ಫ್ರೆಂಡ್ಸ್ ಹೆಂಗೆ ಓಡಿ ನಗ್ತಾ ಇದ್ದಾನೆ ಅಂದರೆ.
ಮಕ್ಳಿಗೆ ಅವರಪ್ಪ ಅಂದರೆ ಏನು ಇಷ್ಟ ಅಂತ ಗೊತ್ತಿಲ್ಲ. ಬಟ್ ಮೊದಲಿಗೆಲ್ಲ ಮಕ್ಕಳು ಜಾಸ್ತಿ ತಾಯ್ದಿರನ್ನ ಪ್ರೀತಿಸ್ತಾರೆ ಗಂಡು ಮಕ್ಕಳು ಅಂತಾರೆ. ಬಟ್ ನಮ್ಮ ನಮ್ಮ ನಮ್ಮಲ್ಲಿ ಉಲ್ಟಾ ಪಲ್ಟಾ. ನನ್ನ ಮಕ್ಕಳು ನನಗಿಂತ ಅವರಪ್ಪನ್ನ ಜಾಸ್ತಿ ಇಷ್ಟಪಡ್ತಾರೆ, ಅವರಪ್ಪನ್ನ ಲೈಕ್ ಮಾಡ್ತಾರೆ. ಏನೋ ಗೊತ್ತಿಲ್ಲ, ಅವ್ರ ಅಪ್ಪನ ಕಂಡ್ರೆ ಅಷ್ಟು ಖುಷಿ. ಅವ್ರು ಬಂದಾಗ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ ಫ್ರೆಂಡ್ಸ್. ಹಾಗೆ ಮಗನಿಗೆ ಏನೇನು ಗಿಫ್ಟ್ ತಂದಿದ್ರಲ್ಲ ಅದನ್ನೆಲ್ಲನೂ ಸಹ ತೋರಿಸ್ತಾಯಿದ್ರು. ಮತ್ತು ಫ್ರೆಂಡ್ಸ್, ನೆಕ್ಸ್ಟು ನಾನು ಕೊಂತಿ ಮುಂದೆ ನೆಕ್ಸ್ಟು ಸಂಜೆ ಸ್ಟಾರ್ಟ್ ಮಾಡ್ತಾರೆ ಎಲ್ಲ ತಾರಿಸಿ ರಂಗೋಲಿ ಬಿಟ್ಟು ಇವತ್ತು ದಿನ. ಆ ವಿಡಿಯೋನ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ನೋಡಿ ಎಷ್ಟು ಮುದ್ದು ಮಾಡ್ತಾರೆ ಮಗನ. ಅವನಿಗೆ ಚಿಕ್ಕವನ್ಕಿಂತ ಇವನ್ ಕಂಡ್ರೆ ಸಖತ್ ಇಷ್ಟ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಇಷ್ಟ. ಬಟ್ ಅಷ್ಟೇ ಕ್ವಾಟ್ಲೆ ಕೊಡ್ತಾನೆ ಅಂತ ಹೊಡಿತಾ ಇರ್ತಾರೆ, ಆದರೂ ಹೊಡೆದ್ರೂ ತುಂಬ ಇಷ್ಟ ಫ್ರೆಂಡ್ಸ್. ಅದಕ್ಕೆ ನನ್ನ ಮಗ ಹ್ಯಾಪಿ ಹ್ಯಾಪಿ ಅಂತ ಹೇಳ್ತಾ ಇದ್ದ ಅಪ್ಪ ಬಂದಿರೋದಕ್ಕೆ. ಮತ್ತು ಫ್ರೆಂಡ್ಸ್, ಬೆಳಗ್ಗೆನೆ ಬಂದು ಮಕ್ಕಳ ಜೊತೆ ಆಟ ಆಡಿ ಮುದ್ದಾಡಿ ಸತೀಶ್ ಹೋದರು.
ಜಮುನಕ್ಕ ಫೋನ್ ಮಾಡಿದ್ದು ಯಾಕೋ ಗೊತ್ತಿಲ್ಲ, ಹತ್ತೇ ಹತ್ತು ನಿಮಿಷ ಬರಕ್ಕೆ ಹೇಳು ಅಂದ್ಲು.
ಇದು ಈವ್ನಿಂಗ್ ವ್ಲಾಗು.
ಆ ಸರಸ್ವತಿನೂ ಫೋನ್ ಮಾಡಿಲ್ಲ.
ಸಂಜೆ ಐದು ಗಂಟೆ ಹತ್ತತ್ರ ಆರು ಗಂಟೆ ಆಗಿತ್ತು. ಸೊ ನಿನ್ನೆ ಕೊಂತಿ ಗುಡಿನ ನೆಟ್ಟಿದ್ವಲ್ಲ, ಅದಕ್ಕೆ ತೊಪ್ಪೆ ತಂದು ತಾರಿಸ್ತಾ ಇದ್ದಾರೆ. ಮೊದಲಿಗೆಲ್ಲ ಫುಲ್ಲು ತೊಪ್ಪೆ ಮಣ್ಣು ನೆಲಕ್ಕೆಲ್ಲ ಫುಲ್ಲು ಈಗ ಎಲ್ಲೆಲ್ಲಿ ತಾರೋಡಿದೆ ಅಲ್ಲೆಲ್ಲ ತಾರಿಸ್ತಿದ್ರು. ಇವಾಗ ಬರೀ ಕೊಂತಿ ಗುಡಿನ ಮಾತ್ರ ತಾರಿಸಿ ರಂಗೋಲಿ ಬಿಡ್ತಾರೆ ಫ್ರೆಂಡ್ಸ್.
ಬಿಡಕ್ಕೆ
ನೋಡಿ ಫ್ರೆಂಡ್ಸ್, ಇವಾಗ ಅಜ್ಜಿ ಮತ್ತು ದೀಪೋಕ ಇಬ್ಬರು ರಂಗೋಲಿ ಬಿಡ್ತಾ ಇದ್ದಾರೆ. ನೋಡಿ ಕೊಂತಿ ಮೇಲೆಲ್ಲ ಎಷ್ಟು ಚೆನ್ನಾಗಿ ರಂಗೋಲಿ ಬಿಡ್ತಾ ಇದ್ದಾರೆ ಮತ್ತು ಹೆಂಗೆ ಚೆನ್ನಾಗಿ ಕಾಣಿಸ್ತಿದೆ ಅಂತ. ತೊಪ್ಪೆಲಿ ತಾರಿಸಿದ್ರೇ ಒಂಥರ ಲಕ್ಷಣ ಅಲ್ವಾ. ಫೈನಲಿ ರಂಗೋಲಿ ಎಲ್ಲ ಬಿಟ್ಟಾಯಿತು. ಇವಾಗ ಕೊಂತಮ್ಮನ ತಲೆಗೆ ಕೈ ಎಣ್ಣೆ ಹಾಗೆ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ ಅಲಂಕಾರ ಮಾಡ್ತಾರೆ ಫ್ರೆಂಡ್ಸ್. ಡೈಲಿ ಇದೆ. ಸಂಜೆ ಟೈಮು ಬಾಗಿಲೆಲ್ಲ ತೊಳೆದು ಕೊಂತಿ ಎಲ್ಲನೂ ದಿನ ತೊಪ್ಪೆಯಲ್ಲಿ ತಾರಿಸಿ ಹೂವೆಲ್ಲನೂ ಇಟ್ಟು ಅಲಂಕಾರ ಮಾಡ್ತಾರೆ. ನೋಡಿ ಎಲ್ಲ ಥರ ಒಬ್ಬರೇ ಹೂವು ಹಾಕಲ್ಲ, ಯಾರು ಬೇಕಾದ್ರೂ ಹೂ ಹೂವು ತಂದು ಕೊಡ್ಬೋದು. ಎಲ್ಲರೂ ಹೂವನ್ನ ತಂದು ತಂದು ಹಾಕಿರ್ತಾರೆ. ಇದೆಲ್ಲ ಅಲಂಕಾರ ಆದಮೇಲೆ ಈ ರೀತಿ ಹೂವನ್ನ ಮಾಡಿಸಿ ಕೊಂತಮ್ಮನ ಅಲಂಕಾರ ಮಾಡ್ತಾರೆ ಫ್ರೆಂಡ್ಸ್.
ಹಿಂಗ ಇಲ್ಲ, ಇಟ್ಕೊಂಡು ಇಟ್ಕೊಂಡಿರಿ.
ಕೊಂತಿ ಜಾಣ ನಿನ್ ಗಂಡ ಕೊಂತಿ ಜಾಲದು ತಂದ, ಕೊಂತಿ ಸೂರ ನಿನ್ ಗಂಡ ಕೊಂತಿ ಸೂರನ ಮಡಗಂದ, ಎಲ್ಲಿತು ಎಲ್ಲಿ ಬುಡನೆ ಮೈಸೂರ ನಲ್ಲಿಯ ಟೋಪನೊಳಗೆ,
ಎಲ್ಲಿತು ಎಲ್ಲಿ ಬಿಡನೆ ಮೈಸೂರನಲ್ಲಿಯ ತೋಪನೊಳಗೆ.
ಕೊಡಾಣೆ ನಂದನವನವೇ,
ಸರಿ ಕಣಪ್ಪ, ಒಳಗೆ ಕಿತ್ಕೊಂಡು ಟಿವಿ ಹಾಕೊಂಡು ನೋಡಕ್ಕೆ ಒಳಗೆ.
ದಾಡ ನೀವು ನ್ಯಾರು ಕಣ್ ಕಣ್ಣು ನ್ಯಾರ.
ಟಿವಿ ಹಾಕ ನೋಡ.
ಹಾಗೆ ಈ ಥರ ದಿನ ಕೊಂತಮ್ಮಂಗೆ ಸಂಬಂಧಪಟ್ಟ ಪದಗಳನ್ನ ಹಾಡ್ತಾ ಇಪ್ಪತ್ತೊಂದು ದಿನ, ನಾವು ಇಪ್ಪತ್ತೊಂದು ದಿನ ಕೂರಿಸೋದ್ರಿಂದ ದಿನ ಈಗ ನೈಟು ಒಂದು ಎಂಟು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Subscribe to my YouTube channel Anju Satish vlogs. ನಾನು ನಿಮಗೆ ಇನ್ನೊಂದು ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಎಲ್ರಿಗೂ take care, bye, love you all.
ಬಾಯಾರಿ ಬರುವಾಗ ಜೇನುಂಟೆ ನಾರಿ ಜೇನುಂಟೆ, ಏಗಿಲೆ ಗಿಣಿಯೇ ರಾಜ ಬಣ್ಣದ ಗಿಣಿಯೇ, ಗಿಣಿ ಹೋಗಿ ಗಿಡ ಸೇರಿತು, ಕೋಗುಲೆ ವನವೆಲ್ಲ ಧ್ವನಿ ತೋರಿತು.
ಗಿಣಿ ಹೋಗಿ ಗಿಡ ಸೇರಿತು, ಕೋಗುಲೆ ವನವೆಲ್ಲ ದನಿ ತೋರಿತು.
ಫೋಟೋ ಫೋಟೋ.
ಮೂರ್ ಮಣೆಯ ಮೇಲೆ.